ಚಾನೆಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಸುಷ್ಮಿತಾ. ಯಕ್ಷಗಾನ ಕಲಾವಿದ ದಿನೇಶ್ ಕೋಡಪದವು ಅವರು ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಆರ್ಯಭಟ್ಟ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಯ್ಕೆಯಾಗಿದ್ದಾರೆ. ಯಕ್ಷಗಾನ ಕ್ಷೇತ್ರಕ್ಕೆ ನೀಡಿರುವಂತಹ ಸೇವೆಯನ್ನು ಗುರುತಿಸಿ ಈ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಜೂನ್ ಆರರಂದು ಸಂಜೆ ಆರು ಮೂವತ್ತಕ್ಕೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುವಂತಹ ಸಮಾರಂಭದಲ್ಲಿ ಈ ಪ್ರಶಸ್ತಿಯನ್ನ ಕೊಡಲಾಗ್ತದೆ. ಪಾಂಗಲದಲ್ಲಿ ಡ್ರ್ಯಾಗನ್ನಿಂದ ಇರಿದು ಕೊಲೆ ಮಾಡಿದಂತಹ ಪ್ರಮುಖ ಆರೋಪಿಯನ್ನ ದೈವ ಇದೀಗ ನ್ಯಾಯಾಲಯದ ಮುಂದೆ ಶರಣಾಗತಿ ಮಾಡಿದೆ. ಆರೋಪಿ ಎಲ್ಲೇ ಇದ್ರೂ ಪೊಲೀಸ ಮುಂದೆ ತಂದು ನಿಲ್ಲಿಸ್ತೇನೆ ಎಂದ ದೈವದ ಮಾತು ನಿಜವಾಗಿದೆ. ಕಳೆದ ವರ್ಷ ಫೆಬ್ರವರಿ ಐದರಂದು ಪಾಂಗಲ ಮುಂಡೇಡಿಯ ಶರತ್ ಶೆಟ್ಟಿಯನ್ನ ಡ್ರ್ಯಾಗ್ನಿಂದ ಇರಿದು ಕೊಲೆ ಮಾಡಲಾಗಿತ್ತು. ಕೊಲೆ ಮಾಡಿದ ಬಳಿಕ ಆರೋಪಿಗಳು ಪರಾರಿಯಾಗಿದ್ದು, ಪೊಲೀಸರು ಎಷ್ಟೇ ಹುಡುಕಾಡಿದ್ರೂ ಆರೋಪಿಗಳು ಪತ್ತೆಯಾಗಿರಲಿಲ್ಲ. ಈ ನಡುವೆ ಮನೆಯವರು ಕುಟುಂಬದ ದೈವದ ಮೊರೆ ಹೋಗಿದ್ರು. ಆರೋಪಿ ಎಲ್ಲೇ ಇದ್ರೂ ಪೊಲೀಸರ ಮುಂದೆ ತಂದು ನಿಲ್ಲಿಸ್ತೇನೆ ಎಂದು ದೈವ ಮನೆಯವರಿಗೆ ಅಭಯವನ್ನ ನೀಡಿತ್ತು. ಅದರಂತೆ ಆತ ಮೇ ಇಪ್ಪತ್ತ್ ಮೂರರಂದು ತಾನಾಗಿಯೇ ನ್ಯಾಯಾಲಯದ ಮುಂದೆ ಹಾಜರಾಗಿರುವುದು ವಿಶೇಷವಾಗಿದೆ. ಕೊಲೆ ನಡೆದು ಹದಿನೈದು ತಿಂಗಳು ಕಳೆದಿದೆ. ತಲೆಮರೆಸಿಕೊಂಡಿದ್ದ ಆರೋಪಿಯನ್ನ ಪತ್ತೆ ಮಾಡಲು ಪೊಲೀಸರಿಗೂ ಸಾಧ್ಯವಾಗಲಿಲ್ಲ. ಆದರೆ ತಡವಾದ್ರೂ ದೈವದ ಮಾತು ನಿಜವಾಗಿದೆ. ತುಳುನಾಡಿನ ಸತ್ಯಗಳು ಇನ್ನೂ ಪವಾಡ ತೋರಿಸ್ತಿದೆ ಎಂದ ಜನರ ಮಾತನಾಡಿಕೊಳ್ತಿದ್ದಾರೆ. ಇದೀಗ ಆತ ತಾನಾಗಿಯೇ ಮೇ ಇಪ್ಪತ್ತ್ ಮೂರರಂದು ಉಡುಪಿಯ ಮೂರನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿ ನ್ಯಾಯಾಲಯಕ್ಕೆ ವಕೀಲರ ಮೂಲಕ ಹಾಜರಾಗಿ ಶರಣಾಗಿದ್ನು. ಬಳಿಕ ವಿಚಾರಣೆ ನಡೆಸಿದ ಕೋರ್ಟ್ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ನೀಡಿತು. ಪ್ರಕರಣದ ಪ್ರಸ್ತುತ ತನಿಖಾಧಿಕಾರಿಯಾಗಿರುವಂತಹ ಕಾಪು ವೃತ್ತ ನಿರೀಕ್ಷಕಿ ಜಯಶ್ರೀ ಮಾನೆ ಅವರು ಆರೋಪಿ ಯೋಗೀಶನ್ನ ನ್ಯಾಯಾಂಗ ಬಂಧನದಿಂದ ಹೆಚ್ಚಿನ ತನಿಖೆ ನಡೆಸಲು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ.
ಬಳಿಪೋದು ತಿರುಗರ್ಪಿನಂಚಿನ ಕಾಲ ಕಾಡು ಕತ್ತಲೆ ಅದು ಊರುಗೊಲ್ಪ ಪಿಂಚಿನ ಸಮಯ ಅಪಗಂದಾಳ ಪ್ರಕಾರವಾದ ಪರಪುನ ಪಿಜಿನ ಪಾರುಣ ಪಕ್ಕಿ ರಡ್ಡಕಾರ ನರಮನಿ ನಾಲ್ಕಾರ ಪಶು ಸಂಚಾರದ ಬಿದ್ದನಂಚಿನ ಗಳಿಗೆ ಲೋಕ ಕಲ್ಯಾಣ ಪಂಚಿನ ಪೊರ್ತು ಮಾತೆ ಪ್ರಕಾರವಾದ ದೇವೇರ್ನ ಬೊಲ್ಪೆ.
ಪೈಲ್ಸ್ ಚಿಕಿತ್ಸೆಗೆಂದು ಯುವತಿಯೊಬ್ಬಳನ್ನ ಮಂಗಳೂರಿನ ಆಸ್ಪತ್ರೆಗೆ ಕರೆದುಕೊಂಡು ಬಂದಂತಹ ಪರಿಚಯಸ್ಥ ವ್ಯಕ್ತಿ ಆಸ್ಪತ್ರೆಯಲ್ಲೇ ಅತ್ಯಾಚಾರವೆಸಗಿದಂತಹ ಘಟನೆ ಸಂಭವಿಸಿದೆ. ಆರೋಪಿ ಕೇರಳ ಮೂಲದ ಸಜಿತ್ ಎಂಬಾತನನ್ನ ಕದ್ರಿ ಪೊಲೀಸರು ಬಂಧಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಪೈಲ್ಸ್ಗೆ ಚಿಕಿತ್ಸೆಗೆ ಯುವತಿಯನ್ನ ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಂತಹ ಸಜಿತ್ ಚಿಕಿತ್ಸೆಯ ಬಳಿಕ ಆಸ್ಪತ್ರೆಯ ಕೊಠಡಿಯಲ್ಲಿದ್ದಂತಹ ವೇಳೆ ಯುವತಿಯ ಮೇಲೆ ಆರೋಪಿ ಅತ್ಯಾಚಾರವನ್ನ ಮಾಡಿದ್ದಾನೆ. ಬಳಿಕ ಆಕೆಯ ನಗ್ನ ಫೋಟೋಗಳನ್ನು ತೆಗೆದಿದ್ದು ಬೆದರಿಕೆ ಹಾಕ್ತಿದ್ದ. ಆ ಬಳಿಕ ನಗ್ನ ಫೋಟೋ ಇದೆ ಎಂದು ಬೆದರಿಸಿ ಆಕೆಯನ್ನ ಮಂಗಳೂರಿನ ಖಾಸಗಿ ಹೋಟೆಲ್ಗೆ ಕರೆಸಿಕೊಂಡು ಅಲ್ಲಿನ ಕೊಠಡಿಯಲ್ಲಿ ಅತ್ಯಾಚಾರ ನಡೆಸಿದ್ದಾನೆ.
ಅದಾದ ಬಳಿಕ ಯುವತಿ ಫುಡ್ ಪಾಯ್ಸನ್ ಆಗಿ ನಗರದ ಫಾದರ್ ಮುಲ್ಲರ್ಸ್ ಆಸ್ಪತ್ರೆಗೆ ದಾಖಲಾದಾಗ ಅಲ್ಲೂ ಕೊಠಡಿಯಲ್ಲಿ ಅತ್ಯಾಚಾರ ಮಾಡಿದ್ದಾನೆಂದು ಯುವತಿ ಕದ್ರಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾಳೆ. ಈ ವಿಚಾರವನ್ನ ಯಾರಿಗಾದ್ರೂ ತಿಳಿಸಿದ್ರೆ ಕೊಲ್ಲುವುದಾಗಿ ಬೆದರಿಕೆ ಹಾಕಿದ್ದ. ಇದರಿಂದ ನೊಂದ ಸಂತ್ರಸ್ತೆ ಪೊಲೀಸ್ ಠಾಣೆ ಎದುರು ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಕದ್ರಿ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಪ್ರಕರಣದ ಆರೋಪಿಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಆಭರಣ ಮತ್ತು ಕೈಗಾರಿಕೆ ಎರಡು ವಲಯಗಳಲ್ಲಿ ಪ್ರಮುಖವಾಗಿ ಬಳಕೆಯಾಗುವಂತಹ ಬೆಳ್ಳಿ ಬೆಲೆ ಪ್ರತಿ ಒಂದು ಕೆಜಿಗೆ ಸರ್ವಕಾಲಿಕ ಗರಿಷ್ಠ ಎನ್ನಬಹುದಾದ ಒಂದು ಲಕ್ಷ ರೂಪಾಯಿ ತಲುಪಿದೆ. ಇದು ಹಬ್ಬ ಮತ್ತು ಶುಭ ಸಮಾರಂಭಗಳಿಗೆ ಬೆಳ್ಳಿ ಆಭರಣ ಖರೀದಿಗೆ ಮುಂದಾಗಿದ್ದವರಿಗೆ ಭಾರೀ ಶಾಕ್ ನೀಡಿದೆ. ತಿಂಗಳ ಹಿಂದಷ್ಟೇ ಕೆಜಿಗೆ ಎಂಬತ್ತ ಮೂರು ಸಾವಿರ ರೂಪಾಯಿ ಆಸುಪಾಸಿನಲ್ಲಿದ್ದಂತಹ ಬೆಳ್ಳಿ ಈಗ ಕಳೆದ ಮೂರು ದಿನದಲ್ಲಿ ಆರು ಸಾವಿರದಿಂದ ಏಳು ಸಾವಿರ ರೂಪಾಯಿನಷ್ಟು ಹೆಚ್ಚಳವಾಗಿದೆ. ಪರಿಣಾಮ ದೇಶದ ವಿವಿಧ ನಗರಗಳ ಮಾರುಕಟ್ಟೆಯಲ್ಲಿ ಒಂದು ಲಕ್ಷ ರೂಪಾಯಿಗಳ ಗಡಿ ದಾಟಿದೆ. ಚಿನ್ನದ ಪ್ರಮುಖ ಮಾರುಕಟ್ಟೆಗಳಾದ ಚೆನ್ನೈ, ಹೈದರಾಬಾದ್, ತಿರುವನಂತಪುರ, ಕಟಕ್ ಸೇರಿದಂತೆ ಹಲವು ನಗರಗಳಲ್ಲಿ ಬುಧವಾರ ಬೆಳ್ಳಿ ಬೆಲೆ ಕೆಜಿಗೆ ಒಂದು ಲಕ್ಷ ರೂಪಾಯಿಗಳ ಗಡಿ ದಾಟಿದೆ. ಚಾನೆಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್ ಮುಂದುವರಿಯುತ್ತೆ ಸಣ್ಣ ವಿರಾಮದ ಬಳಿಕ. ಪಟಾಕಿ ಅಂತ ಹೇಳಿದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ದೀಪಾವಳಿ, ಜಾತ್ರೆ, ಹಬ್ಬಗಳು ಬಂತಂದ್ರೆ ಪಟಾಕಿ ಅಂಗಡಿಯತ್ತ ನಮ್ಮ ಚಿತ್ತ ಬೀಳೋದು ಗ್ಯಾರಂಟಿ. ಪಟಾಕಿ ಖರೀದಿ ಮಾಡಬೇಕು ಅನ್ನೋರಿಗೆ ಈಗ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಕ್ವಾಲಿಟಿ ಪಟಾಕಿಯ ಬೃಹತ್ ಮಳಿಗೆ ಕುಂಜತ್ತೂರು ಜಂಕ್ಷನ್ನಲ್ಲಿ ಕುಂಜತ್ತೂರು ಪಟಾಕಿ ಎಂದೇ ಪ್ರಸಿದ್ಧಿಯನ್ನ ಪಡೆದಿದೆ. ಹಾಗಿದ್ರೆ ಇನ್ಯಾಕ್ ತಡ ಅಲ್ವಾ? ನೀವು ಕೂಡ ಊರ ಪಟಾಕಿಗಳು, ಗರ್ನಲ್, ಮಾಲೆ ಪಟಾಕಿಯನ್ನ ಹಾಗೇನೆ ನೂರಕ್ಕಿಂತಲೂ ಹೆಚ್ಚಿನ ವಿವಿಧ ರೀತಿಯ ಪಟಾಕಿಗಳನ್ನ ಪಡಿಬೇಕೆ? ಖಂಡಿತ ಅದರ ಜೊತೆಗೆ ಐವತ್ತು ಪರ್ಸೆಂಟ್ ಕಡಿತ ಬೆಲೆಯಲ್ಲಿ ಶಿವಕಾಶಿ ಪಟಾಕಿಗಳು ಕೂಡ ಲಭ್ಯವಿದೆ. ಇನ್ನು ಕುಂಜತ್ತೂರಿನಿಂದ ಇಪ್ಪತ್ತೈದು ಕಿಲೋಮೀಟರ್ನ ಒಳಗೆ ಬಸ್ಸಿನಲ್ಲಿ ಬಂದು ಸಾವಿರಕ್ಕಿಂತ ಹೆಚ್ಚು ಬೆಲೆಯ ಪಟಾಕಿ ಖರೀದಿಸುವವರಿಗೆ ಒನ್ ಸೈಡ್ ಬಸ್ ಚಾರ್ಜ್ ಕೂಡ ಫ್ರೀ ಇರುತ್ತೆ. ಇನ್ನು ಡೋರ್ ಡೆಲಿವರಿ ವ್ಯವಸ್ಥೆ ಇರ್ತದೆ. ಹಾಗೇನೆ ಕರ್ನಾಟಕದಲ್ಲಿ ಪಟಾಕಿ ಸ್ಟಾಲ್ ಅಂಗಡಿ ನಡೆಸುವವರು ದೀಪಾವಳಿಗೆ ಅಡ್ವಾನ್ಸ್ ಬುಕಿಂಗ್ ಮಾಡಿದ್ರೆ ವಿಶೇಷ ರಿಯಾಯಿತಿ, ಬಾಕಿ ಉಳಿದ ಪಟಾಕಿಗಳಿಗೆ ಮೂವತ್ತು ಶೇಕಡ ರಿಟರ್ನ್ ಮಾಡುವಂತಹ ವ್ಯವಸ್ಥೆ ಕೂಡ ಇದೆ. ಇನ್ನು ಪಟಾಕಿ ಖರೀದಿಗೆ ವಿಶಾಲವಾದ ಆರು ವಿಧದ ಕೌಂಟರ್ಗಳು ಕೂಡ ಲಭ್ಯವಿದೆ. ನೀವು ಕೂಡ ಪಟಾಕಿಯನ್ನ ಖರೀದಿ ಮಾಡಬೇಕೆ? ಹಾಗಿದ್ರೆ ಕುಂಜತ್ತೂರು ಜಂಕ್ಷನ್ಗೆ ಇಂದೇ ಭೇಟಿ ಕೊಡಿ. ಸಂಪರ್ಕಿಸಬೇಕಾದಂತಹ ಮೊಬೈಲ್ ಸಂಖ್ಯೆ nine double four six double three four double three five.
For all the gold lovers and ones interested in variety of gold patterns and designs, witness the huge diversity of gold designs and diamonds only at Super Gold and Diamonds. To make your events much more magnificent with classic gold jewelry, Visit Super Gold and Diamonds at Unity Valley Center, N H sixty-six, Kallapu, Mangaluru. For further details, contact zero eight two four four two six seven seven three three or eight nine five one two eight seven seven three three.
Maps College, mapping students in commerce education. Admissions open for twenty twenty-three twenty twenty-four. Courses offered: P U Commerce, P U Commerce with coaching for C A C S, B Com Day Evening, B Com plus Industry Integrated, B C A plus Industry Integrated. Maps College, Buns Hostel, Kadri, Mangaluru. Contact eight nine zero four three six four seven six two.
Kavita Agencies, authorized distributor for Zeal Rainwear and Real Rainwear, Wildcraft, American Tourister, Chameleon, Mike Bags. All branded raincoats available here. Wholesale dealers on raincoats, school bags, college bag, travel bags, vanity bags, belts, caps, purse, rubber sheets and rolls. Sony Umbrella Mart. Quality goods, one hundred percent nylon fabric. Authorized distributor for and Happy Umbrella, National Umbrella, Poppy, manufacturers of Sony Umbrella. Kavita Agencies, Sony Umbrella Mart, first floor, Elite Commercial Complex, behind Lady Goschen Hospital, B B Alabi Road, Mangalore. For more details, you can contact to our mobile phone nine three four two seven eight six eight four eight or call to our office zero eight two four two four two two five seven two or zero eight two four four two eight two five seven two.
Saurashtra cloth stores ಎಲ್ಲಾ ಶಾಲೆಯ ಶಾಲಾ ಸಮವಸ್ತ್ರ ನಿರ್ದಿಷ್ಟ ಶೇಡ್ನೊಂದಿಗೆ ನಮ್ಮಲ್ಲಿ ಲಭ್ಯ.
ಶಾಲಾ ಮಕ್ಕಳಿಗಾಗಿ socks, tie, school bag, rain coat, umbrella, belt, water bag, tiffin bag, pencil bag ಇತ್ಯಾದಿಗಳ ಬೃಹತ್ ಸಂಗ್ರಹ ಸೌರಾಷ್ಟ್ರ ಕ್ಲೋತ್ ಸ್ಟೋರ್ಸ್ನಲ್ಲಿದೆ. ಯೋಗ್ಯ ಬೆಲೆ, ಗುಣಮಟ್ಟದ ಉತ್ಪನ್ನಗಳು ಹಾಗೂ ವಿಶ್ವಸನೀಯ ಸೇವೆಗಾಗಿ ಇಂದೇ ಭೇಟಿ ನೀಡಿರಿ.
Saurashtra Cloth Store, Saurashtra Uniforms, Chirumba Towers, Market Road, Mangalore. Contact eight zero five zero zero four two nine one zero.
ವಿರಾಮದ ನಂತರ ಚಾನೆಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ಲವ್ ಜಿಹಾದ್ ಪ್ರಕರಣಗಳಿಂದ ಹಿಂದೂ ಯುವತಿಯರು ಮಹಿಳೆಯರನ್ನ ರಕ್ಷಿಸಲು ಶ್ರೀರಾಮ ಸೇನೆ ವತಿಯಿಂದ ಸಹಾಯವಾಣಿ ಆರಂಭಿಸಲಾಗಿದೆ. ರಾಜ್ಯಾದ್ಯಂತ ಆರು ಜಿಲ್ಲೆಗಳಲ್ಲಿ ಏಕಕಾಲದಲ್ಲಿ ಈ ಸಹಾಯವಾಣಿ ಉದ್ಘಾಟನೆ ಇಂದಿನಿಂದಲೇ ಕಾರ್ಯಾಚರಣೆ ಕೂಡ ಆರಂಭಿಸಲಿದೆ. ಹುಬ್ಬಳ್ಳಿಯ ಕ್ಯೂಬಿಕ್ಸ್ ಹೋಟೆಲ್ನಲ್ಲಿ ಬುಧವಾರ ಆಯೋಜಿಸಿದಂತಹ ಕಾರ್ಯಕ್ರಮದಲ್ಲಿ ಸಹಾಯವಾಣಿಗೆ ಶ್ರೀರಾಮ ಸೇನೆ ಸ್ಥಾಪಕ ಪ್ರಮೋದ್ ಮುತಾಲಿಕ್ ಚಾಲನೆಯನ್ನ ನೀಡಿದ್ರು. ಮಂಗಳೂರಿನಲ್ಲೂ ಸಹಾಯವಾಣಿಗೆ ಚಾಲನೆಯನ್ನ ನೀಡಲಾಗಿದೆ. ಈ ವೇಳೆ ಮಾತನಾಡಿದ ಮಂಗಳೂರಿನಲ್ಲಿ ಶ್ರೀರಾಮ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆನಂದ್ ಶೆಟ್ಟಿ ಅಡ್ಯಾರ್, ಲವ್ ಜಿಹಾದ್ಗೆ ಒಳಪಡುವಂತಹ ಯುವತಿಯರು ಮನೆಯವರು ಹಿತೈಷಿಗಳು ಈ ಸಹಾಯವಾಣಿಗೆ ಕರೆ ಮಾಡಿದ್ರೆ ಶ್ರೀರಾಮ ಸೇನೆಯ ತಂಡ ಕಾನೂನಿನ ಮಿತಿಯಲ್ಲಿ ಸೂಕ್ತ ಕಾರ್ಯಾಚರಣೆಯನ್ನ ನಡೆಸಲಿದೆ. ಸಹಾಯವಾಣಿ ಮೊಬೈಲ್ ಸಂಖ್ಯೆ nine zero nine zero double four three four double four ಆಗಿದ್ದು, ಸಹಾಯವಾಣಿ ತಂಡದಲ್ಲಿ ಮಾಜಿ ಪೊಲೀಸ್ ಅಧಿಕಾರಿಗಳು, ವಕೀಲರ ತಂಡ ಇರಲಿದೆ. ಘಟನೆ ಯಾವ ಹಂತಲಿದೆ ಎಂಬುದನ್ನ ನೋಡಿಕೊಂಡು ಸೂಕ್ತ ಕ್ರಮವನ್ನ ಶ್ರೀರಾಮ ಸೇನೆ ಕೈಗೊಂಡು ಯುವತಿಯರನ್ನ ಮಾತೃಧರ್ಮದಲ್ಲಿ ಉಳಿಸಲು ಪ್ರಯತ್ನಿಸಲಾಗುವುದು ಎಂದರು. ಯಾವುದೇ ಕಾರಣಕ್ಕೂ ಕಾನೂನನ್ನ ಮೀರಿ ಹೋಗಲ್ಲ ಹಾಗೂ ಅನೈತಿಕ ಪೊಲೀಸ್ಗಿರಿ ಮಾಡಲ್ಲ ಎಂದು ಆನಂದ್ ಶೆಟ್ಟಿ ತಿಳಿಸಿದ್ರು. ಗರ್ಭಿಣಿ ಮಹಿಳೆಯರು ಜಾಗರೂಕರಾಗಿರುವ ಅವಶ್ಯಕತೆ ಬಹಳಷ್ಟಿದೆ. ಹೆರಿಗೆ ಸಮಯ ಹತ್ತಿರವಾಗ್ತಿದ್ದಂತೆ ಪ್ರಯಾಣ ಬೆಳೆಸುವಂತದ್ದು ಅಪಾಯವೇ ಸರಿ. ಈ ನಡುವೆ ಕೆಲವೊಮ್ಮೆ ಚಲಿಸುತ್ತಿದ್ದಂತಹ ಬಸ್ಸಿನಲ್ಲಿ ಹೆರಿಗೆ ನೋವು ಕಾಣಿಸಿಕೊಂಡು ಮಗುವಿಗೆ ಜನ್ಮವಿತ್ತಂತಹ ಘಟನೆಗಳು ನಡೆದಿದೆ. ಹೌದು, ಇದೀಗ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದಂತಹ ಮಹಿಳೆಯೊಬ್ಬರು ಬಸ್ನಲ್ಲೇ ಮಗುವಿಗೆ ಜನ್ಮ ನೀಡಿರುವ ಘಟನೆ ಕೇರಳದ ತ್ರಿಶೂರ್ನಲ್ಲಿ ನಡೆದಿದೆ. ಮಲಪ್ಪುರಂ ನಿವಾಸಿ ಮಹಿಳೆಗೆ ವೈದ್ಯರು ಬಸ್ನಲ್ಲೇ ಹೆರಿಗೆ ಮಾಡಿಸಿದ್ದಾರೆ. ತುಂಬು ಗರ್ಭಿಣಿಯಾಗಿದ್ದಂತಹ ಮಹಿಳೆ ವೈದ್ಯರನ್ನ ಭೇಟಿಯಾಗಲೆಂದು ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ವೇಳೆ ಈ ಘಟನೆ ನಡೆದಿದೆ. ಅಂಗಮಾಲಿಯಿಂದ ತೊಟ್ಟಿಲ್ಪಾಲ ಎಂಬಲ್ಲಿಗೆ ಹೋಗುವಂತಹ ಬಸ್ ಇದಾಗಿದ್ದು, ಮಲಪುರಂನಲ್ಲಿ ಪತಿಯ ಜೊತೆ ಮಹಿಳೆ ಬಸ್ ಏರಿದ್ರು. ಬಸ್ ಪೇರಮಂಗಲಂ ಎಂಬಲ್ಲಿ ತಲುಪುತ್ತಿದ್ದಂತೆ ಮಹಿಳೆಗೆ ತೀವ್ರವಾಗಿ ಹೆರಿಗೆ ನೋವು ಕಾಣಿಸಿಕೊಂಡಿದೆ. ಈ ವಿಚಾರ ಬಸ್ ನಿರ್ವಾಹಕನ ಗಮನಕ್ಕೆ ತಂದ ತಕ್ಷಣ ಆತ ಡ್ರೈವರ್ಗೆ ಪರಿಸ್ಥಿತಿಯ ಗಂಭೀರತೆ ತಿಳಿಸಿದ್ದಾನೆ. ತಕ್ಷಣ ಬಸ್ ತಿರುಗಿಸಿದ ಡ್ರೈವರ್ ನೇರವಾಗಿ ಬಸ್ಸನ್ನ ಸಮೀಪದ ಆಸ್ಪತ್ರೆಯೊಂದಕ್ಕೆ ತೆಗೆದುಕೊಂಡು ಬಂದಿದ್ದಾನೆ.
ಬಸ್ನಲ್ಲಿದ್ದ ಮಹಿಳೆಗೆ ಪ್ರಸವ ವೇದನೆ ಆರಂಭವಾಗಿದೆ ಅನ್ನೋ ವಿಚಾರವನ್ನ ಬಸ್ನಲ್ಲಿದ್ದ ಪ್ರಯಾಣಿಕರೊಬ್ಬರು ಆಸ್ಪತ್ರೆಗೆ ಮಾಹಿತಿಯನ್ನ ನೀಡಿದ್ರು. ಹೀಗಾಗಿ ಬಸ್ ಬರುತ್ತಿದ್ದಂತೆ ಸ್ಟ್ರಕ್ಚರ್ ತೆಗೆದುಕೊಂಡು ಸಿದ್ಧವಾಗಿದ್ದಂತಹ ಆಸ್ಪತ್ರೆಯ ಸಿಬ್ಬಂದಿ ಮಹಿಳೆಯನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಲು ರೆಡಿಯಾಗಿದ್ದಾರೆ. ಆದರೆ ಈ ವೇಳೆಗಾಗಲೇ ಸಮಯ ಮೀರಿದ್ದ ಕಾರಣ ಮಹಿಳೆಯನ್ನ ಪರೀಕ್ಷಿಸಿದ ವೈದ್ಯರು ಮಹಿಳೆಗೆ ಬಸ್ ಒಳಗಡೆಯೇ ಹೆರಿಗೆ ಮಾಡಿಸಿದ್ದಾರೆ. ಇನ್ನು ಮಹಿಳೆಗೆ ಸುಖ ಪ್ರಸವ ಮಾಡಿಸಿದ ಆಸ್ಪತ್ರೆಯ ವೈದ್ಯರು ಬಳಿಕ ಆಕೆಯನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಮಹಿಳೆಗೆ ಹೆರಿಗೆ ಮಾಡಿಸುವವರೆಗೂ ಬಸ್ ಹಾಗೂ ಪ್ರಯಾಣಿಕರು ಕಾದು ಕುಳಿತಿದ್ದು, ಪ್ರಸವದ ಬಳಿಕ ಬಸ್ ಮುಂದಕ್ಕೆ ಚಲಿಸಿದೆ. ಬಸ್ ನಿರ್ವಾಹಕ ಹಾಗೂ ಡ್ರೈವರ್ ಅವರ ಸಮಯ ಪ್ರಜ್ಞೆಗೆ ಪ್ರಯಾಣಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರಯಾಣ ವಿಳಂಬವಾದರೆ ಸಿಡಿಮಿಡಿಗೊಳ್ಳುವಂತಹ ಪ್ರಯಾಣಿಕರು ಇಲ್ಲಿ ತಾಳ್ಮೆಯನ್ನ ಪ್ರದರ್ಶಿಸಿ ಸುಖ ಪ್ರಸವಕ್ಕೆ ಪ್ರಾರ್ಥನೆ ಸಲ್ಲಿಸಿದ್ದು ಕೂಡ ವಿಶೇಷವಾಗಿದೆ. ದೆಹಲಿ ಇತಿಹಾಸದಲ್ಲೇ ಕಂಡು ಕೇಳರಿಯದಷ್ಟು ಹೆಚ್ಚಿನ ತಾಪಮಾನವನ್ನ ಇಂದು ಕಂಡಿದೆ. ಐವತ್ತ ಎರಡು ಪಾಯಿಂಟ್ ಮೂರು ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ದಾಖಲಾಗಿದೆ. ಬಿಸಿಲಿನ ಜಲ ಏರಿಕೆಯಾಗ್ತಿರುವ ಹಿನ್ನೆಲೆ ದೆಹಲಿಯಲ್ಲಿ ವಿದ್ಯುತ್ ಬೇಡಿಕೆ ಎಂಟು ಸಾವಿರದ ಮುನ್ನೂರ ಎರಡು ಮೆಗಾವ್ಯಾಟ್ಗಳಿಗೆ ಏರಿಕೆಯಾಗಿದೆ. ಹೀಟ್ ವೇವ್ ಅನ್ನ ತಡೆದುಕೊಳ್ಳುವುದಕ್ಕಾಗಿ ಹೆಚ್ಚು ಹೆಚ್ಚು ನಿವಾಸಿಗಳು ವಿದ್ಯುತ್ ತೀವ್ರ ಹವಾನಿಯಂತ್ರಣವನ್ನ ಚಾಲು ಮಾಡ್ತಿದ್ದಾರೆ. ಹೀಟ್ ವೇವ್ ಅನ್ನ ತಡೆದುಕೊಳ್ಳುವುದಕ್ಕಾಗಿ ಹೆಚ್ಚು ಹೆಚ್ಚು ನಿವಾಸಿಗಳು ವಿದ್ಯುತ್ ತೀವ್ರ ಹವಾನಿಯಂತ್ರಣವನ್ನ ಚಾಲು ಮಾಡ್ತಿದ್ದಾರೆ ಎಂದು ವಿದ್ಯುತ್ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ರಾಜಸ್ಥಾನದಲ್ಲಿ ಐವತ್ತ ಒಂದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ರಾಜಸ್ಥಾನದಲ್ಲಿ ಸುಡು ಬೇಸಿಗೆ ಇದ್ದು ಬಿಎಸ್ಎಫ್ ಯೋಧರು ಮರಳಿನಲ್ಲಿ ಹಪ್ಪಳ ರೋಸ್ಟ್ ಮಾಡ್ತಿರುವ ವಿಡಿಯೋ ಎಲ್ಲೆಡೆ ವೈರಲ್ ಕೂಡ ಆಗಿತ್ತು. ನೈಋತ್ಯ ಪದವೀಧರ ಕ್ಷೇತ್ರ ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಸಂಬಂಧಿಸಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷ ಗಮನಕ್ಕೆ ಪಕ್ಷದ ರಾಜ್ಯಾಧ್ಯಕ್ಷರು ಸೂಚಿಸಿದ್ದಾರೆ. ಗರಿಷ್ಠ ಪ್ರಮಾಣದ ಮತದಾನದೊಂದಿಗೆ ಎರಡು ಅಭ್ಯರ್ಥಿಗಳ ಗೆಲುವು ನಮ್ಮದಾಗಬೇಕು ಎಂದು ವಿಧಾನ ಪರಿಷತ್ ಸದಸ್ಯ, ಶಿಕ್ಷಕರ ಕ್ಷೇತ್ರದ ದಕ್ಷಿಣ ಕನ್ನಡ ಜಿಲ್ಲಾ ಚುನಾವಣಾ ಸಂಚಾಲಕ ಪ್ರತಾಪ್ ಸಿಂಹನಾಯಕ ಹೇಳಿದರು. ಪುತ್ತೂರಿನ ಕಲ್ಲೇಗ ಭಾರತ್ ಮಾತಾ ಸಮುದಾಯ ಭವನದಲ್ಲಿ ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಚುನಾವಣೆಗೆ ಸಂಬಂಧಿಸಿ ಆಯೋಜಿಸಲಾದಂತಹ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಶಕ್ತಿ ಕೇಂದ್ರಗಳ ಮತ್ತು ಘಟ ನಾಯಕರ ಸಭೆಯಲ್ಲಿ ಅವರು ಮಾತನಾಡಿದರು. ರಾಜ್ಯ ನಾಯಕರು ಕೂಡ ಆಡಿಯೋ ಕಾನ್ಫರೆನ್ಸ್ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖರನ್ನ ಸಂಪರ್ಕಿಸಿದ್ದಾರೆ. ಮತದಾರರನ್ನ ಸಂಪರ್ಕಿಸುವ ಕೆಲಸ ಈಗಾಗಲೇ ನಡೆಯುತ್ತಿದೆ. ಈ ಬಾರಿ ಕಳೆದ ಪುತ್ತೂರು ಕ್ಷೇತ್ರದಲ್ಲಿ ಕಳೆದ ಬಾರಿಗಿಂತ ಎರಡು ಸಾವಿರದ ಐನೂರು ಮಂದಿ ಪದವೀಧರ ಕ್ಷೇತ್ರದ ಮತದಾರರನ್ನ ಸೇರಿಸಿದ್ದೇವೆ. ಅವರಿಗೆ ಮತದಾನದ ಪ್ರಕ್ರಿಯೆ ಕುರಿತು ತಿಳಿಸಬೇಕು. ಮತದಾನಕ್ಕೆ ಇವಿಎಂ ಇರುವುದಿಲ್ಲ. ಶಿಕ್ಷಕ ಮತ್ತು ಪದವೀಧರ ಕ್ಷೇತ್ರದ ಬೂತ್ ಪ್ರತ್ಯೇಕ ಇರ್ತದೆ. ಬೇರೆ ಬೇರೆ ಮತಪತ್ರ ಕೊಡ್ತಾರೆ ಎಂದ ಇವರು, ಮತದಾನ ಬೆಳಿಗ್ಗೆ ಎಂಟರಿಂದ ಸಂಜೆ ನಾಲ್ಕರ ತನಕ ಮಾತ್ರ ಇರ್ತದೆ. ಇದನ್ನ ಮತದಾರರಿಗೆ ತಿಳಿಸುವ ಕೆಲಸ ಮಾಡಬೇಕು ಎಂದು ಹೇಳಿದರು. ವೇದಿಕೆಯಲ್ಲಿ ಪುತ್ತೂರು ಮಂಡಲ ಬಿಜೆಪಿ ಅಧ್ಯಕ್ಷ ಸಾಜಾ ರಾಧಾಕೃಷ್ಣ ಆಲ್ವಾ, ಪದವೀಧರ ಕ್ಷೇತ್ರದ ಜಿಲ್ಲಾ ಚುನಾವಣಾ ಸಂಚಾಲಕ ಹರೀಶ್ ಪೂಂಜಾ, ಸಹ ಸಂಚಾಲಕ ವಿಕಾಸ್ ಪುತ್ತೂರು, ಮಾಜಿ ಶಾಸಕ ಸಂಜೀವ ಮಠಂದೂರು, ಬಿಜೆಪಿ ನಗರ ಮಂಡಲದ ಅಧ್ಯಕ್ಷ ಪಿಜಿ ಜಗನ್ನಿವಾಸ್ ರಾವು, ಪ್ರಮುಖರಾದ ಅರುಣ್ ಕುಮಾರ್ ಪುತ್ತಿಲ, ಪುರುಷೋತ್ತಮ ಮಂಗ್ಲೇಮನೆ, ಯುವರಾಜ ಪೆರಿಯತೋಡಿ ಉಪಸ್ಥಿತರಿದ್ದರು.
ಕೆಲವೊಂದು ವರದಿಗಳ ದೃಷ್ಟಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ. ಈಗ ಒಟ್ಟು ಮತದಾರರ ದೃಷ್ಟಿಯಲ್ಲಿ ಇನ್ನೂರ ಏಳು ಜನ ಘಟ ನಾಯಕರನ್ನು ನಾವು ಮಾಡಿದ್ದೇವೆ ಅಂತ ಹೇಳಿ ಹೇಳಿದ್ದಾರೆ. ಮೊದಲನೇ ಪ್ರಶ್ನೆ ಇರುವಂತಹದ್ದೇ, ಈ ಪಟ್ಟಿಯನ್ನ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಕಳಿಸಿದ್ದೀರಾ ಅಂತ ಹೇಳಿ. ಇನ್ನೂರ ಏಳು ಜನರ ಫೋನ್ ನಂಬರು ಕಳಿಸಿದ್ದೀರಾ. ಯಾರಿಗಾದ್ರೂ ರಾಜ್ಯದಿಂದ ಫೋನ್ ಬಂದಿದ್ದಾಗ ಅದೇ ಅದು ಪ್ರಥಮ ಬಾರಿಗೆ ನಾವು ಶಿವಮೊಗ್ಗದಲ್ಲಿ ಈ ಹಿಂದಿನ ಚುನಾವಣೆಯಲ್ಲೇ ಅದನ್ನು ಅವರು ಅಳವಡಿಸಿದ್ರು. ಆದರೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತು ಅಥವಾ ಇಪ್ಪತ್ತೈದು ಜನ ಮತದಾರರಿಗೆ ಒಬ್ಬರ ಹಾಗೆ ಘಟನಾಯಕರನ್ನು ಮಾಡಬೇಕು ಮತ್ತು ಇಪ್ಪತ್ತೈದು ಜನರನ್ನ ಸಂಪರ್ಕ ಮಾಡುವ ದೃಷ್ಟಿಯಲ್ಲಿ ಮತ್ತು ಅವರನ್ನ ನಾಡದು ಮತಗಟ್ಟೆಗೆ ಕರ್ಕೊಂಡು ಬರುವ ದೃಷ್ಟಿಯಲ್ಲಿ ಆಗಬೇಕು ಅಂತ ಹೇಳುವಂತಹ ಹಿನ್ನೆಲೆಯಲ್ಲಿ ಈ ವ್ಯವಸ್ಥೆ ಮಾಡಿದ್ದಾರೆ. ಈ ವ್ಯವಸ್ಥೆ ಅತ್ಯಂತ ಸೂಕ್ತವು ಅಂತ ಹೇಳಿ ಕಾಣ್ತದೆ. ಇಲ್ಲಿ ಕೂತವರ ಪೈಕಿ ನಾವು ಘಟನಾಯಕರು ಅಂತ ಹೇಳಿ ಹೇಳುವಂತವ್ರು ಎಷ್ಟು ಮಂದಿ ಬಂದಿದ್ದೇವೆ? ಯಾರಾದ್ರೂ ಒಬ್ಬರು ಲೆಕ್ಕ ಮಾಡಿ. ಸುಲಭ ಮಾಡುವ, ನಾವು ಘಟನಾಯಕರಲ್ಲ, ಆದ್ರೆ ಪದಾಧಿಕಾರಿಗಳು ಅಥವಾ ಯಾವುದೋ ಪಕ್ಷದ ಒಂದು ಜವಾಬ್ದಾರಿಯಲ್ಲಿದ್ದೇವೆ. ಹಾಗೆ ಯಾರು ಬಂದಿದ್ದೀರಿ ಅಂತ ಹೇಳಿದ್ರೆ ಯಾವುದು ಗಟ್ಟಿ ನಾಯಕರು. ಮತಗಳನ್ನ ನಾವು ಸಂಪರ್ಕ ಮಾಡಿ ಆಗಿದೆ ಅಂತ ಹೇಳುವಂತವ್ರು ಎಷ್ಟು ಮಂದಿ? ಒಂದು, ಎರಡು, ಮೂರು. ಒಂದು ಎರಡು ತಾರೀಕನ್ನ ನಾವು ಗಣನೆಗೆ ತೆಗೆದುಕೊಳ್ಳದೆ ನಾಳೆ ನಾಡದು ಎರಡು ದಿನದ ಒಳಗಾಗಿ ನಮ್ಮ ಪಟ್ಟಿಯಲ್ಲಿರುವಂತಹ ಇಪ್ಪತ್ತೈದು ಜನರನ್ನ ಅಥವಾ ಇಪ್ಪತ್ತು ಜನರನ್ನ ಸಂಪರ್ಕ ಮಾಡಬೇಕಾಗಿದೆ. ರಾಜ್ಯ ನಾಯಕರು, ರಾಜ್ಯಾಧ್ಯಕ್ಷರು ನಮಗೆ ಮೊನ್ನೆ ನಿನ್ನೆ ನಿನ್ನೆ ವಿಡಿಯೋ ಅಲ್ಲ ಆಡಿಯೋ ಕಾನ್ಫರೆನ್ಸ್ ಅನ್ನ ಕರೆದಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಯ ದೃಷ್ಟಿಯಲ್ಲಿ ಈ ಬಗ್ಗೆ ವಿಶೇಷವಾದ ಗಮನ ಕೊಡಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರನ್ನು ಮಾತ್ರ ಕರೆದಿದ್ರು. ಅದರ ಅರ್ಥ ಐದೂವರೆ ಜಿಲ್ಲೆಗಳಲ್ಲಿ ಉಳಿದ ಜಿಲ್ಲೆಗಳಲ್ಲಿ ಸಂಪರ್ಕದ ಕೆಲಸ ಬಹಳ ವೇಗದಲ್ಲಿದೆ, ನಮ್ಮಲ್ಲಿ ಸ್ವಲ್ಪ ನಿಧಾನದಲ್ಲಿದೆ ಅಂತ ಹೇಳುವಂಥದ್ದು ಅವರು ಸೂಚ್ಯವಾಗಿ ತಿಳಿಸಿದ್ದಾರೆ. ನಮಗೆ ಯಾರೆಲ್ಲ ನಾವು ಶಿಕ್ಷಕರನ್ನ ಸಂಪರ್ಕ ಮಾಡಲಿಕ್ಕೆ ಹೋಗಿದ್ದೇವೆ ನಮಗೆ ಗೊತ್ತಾಗಿರ್ಬೋದು, ಶಿಕ್ಷಕರ ಕ್ಷೇತ್ರದಲ್ಲಿ ಈಗಾಗಲೇ ಅಭ್ಯರ್ಥಿಯ ದೃಷ್ಟಿಯಲ್ಲಿ ಎರಡೆರಡು ಮೂರು ಮೂರು ಬಾರಿ ಸಂಪರ್ಕ ಈಗಾಗಲೇ ಆಗಿದೆ. ಅದು ಶಿಕ್ಷಕರ ಸಂಘದ ಮೂಲಕ ಅಥವಾ ಅಭ್ಯರ್ಥಿಯೇ. ನಾನು ಉದಾಹರಣೆ ಹೇಳೋದಿದ್ರೆ ಉಜಿರೆಯ ಎಸ್ ಡಿ ಎಂ ಕಾಲೇಜಿಗೆ ಅವರು ಅಭ್ಯರ್ಥಿ ಈಗಾಗಲೇ ಅಂತ ಹೇಳಿದ್ರೆ ಆರು ತಿಂಗಳ ಹಿಂದಿನಿಂದಲೇ ಅವರು ಸಂಪರ್ಕವನ್ನು ಪ್ರಾರಂಭ ಮಾಡಿರುವುದರಿಂದಾಗಿ ಮೂರು ಬಾರಿ ಬಂದು ಹೋಗಿ ಆಗಿದೆ. ಹಾಗಾಗಿ ಶಿಕ್ಷಕರು ಯಾವುದೇ ಶಿಕ್ಷಕರ ಕ್ಷೇತ್ರದ ದೃಷ್ಟಿಯಿಂದ ಗೊಂದಲದಲ್ಲಿ ಇಲ್ಲ. ಗೊಂದಲ ಇರುವಂತಹದ್ದು ಪದವೀಧರ ಕ್ಷೇತ್ರದಲ್ಲಿ ವಿಶೇಷವಾಗಿ ಯಾಕೆ ಅಂತ ಹೇಳಿ ಕೇಳಿದ್ರೆ, ಈಗಾಗಲೇ ಮಾದರಿ ಮತಪತ್ರವನ್ನ ಕೊಡ್ತಾರೆ. ಅದರಲ್ಲಿ ನಮಗೆ ಗೊತ್ತಿರುವ ಹಾಗೆ ಮೂರ್ನಾಲ್ಕು ಸಂಗತಿಗಳನ್ನು ನಾವು ಮತದಾರರಿಗೆ ನಾವು ಈಗಾಗಲೇ ಹೇಳಿದ್ರೆ ಸಂತೋಷ, ಹೇಳಲಿಲ್ಲ ಅಂತ ಹೇಳಿ ಆದರೆ ಇದನ್ನು ಹೇಳಬೇಕಾದಂತಹ ಅವಶ್ಯಕತೆ ಇದೆ. ಯಾಕೆಂದ್ರೆ ಹೊಸ ಮತದಾರರಿದ್ದಾರೆ. ಪ್ರತಿ ಬಾರಿ ಎನ್ರೋಲ್ ಮಾಡುವುದರಿಂದಾಗಿ ಹೊಸ ಮತದಾರರು ಸುಮ್ಮನೆ ಆಲೋಚನೆ ಮಾಡಿದರೆ ಇಲ್ಲೇ ಕಳೆದ ಬಾರಿ ಏಳ್ನೂರು, ಈ ಬಾರಿ ಮೂರು ಸಾವಿರ ಅಂತ ಹೇಳಿದ್ರೆ ಎರಡು ಸಾವಿರದ ಏಳ್ನೂರು ಮಂದಿ ಮೊದಲ ಬಾರಿಗೆ ಕಳೆದ ಬಾರಿಯನ್ನು ಸೇರಿಸಿದ್ದೇವೆ ಅಂತ ಹೇಳಿ ತಿಳ್ಕೊಂಡರೂ ಕೂಡ ಹೊಸ ಮತದಾರರಿದ್ದಾರೆ. ನೆನಪಿಗೋಸ್ಕರ ಮಾತ್ರ ಇದನ್ನು ತುಂಬಾ ಬಾರಿ ಸಭೆಯಲ್ಲಿ ಹೇಳಿರ್ಬೋದು, ಆದರೆ ನನಗೆ ಹೇಳಬೇಕು ಅಂತ ಹೇಳಿ ಸೂಚನೆ ಕೊಟ್ಟದ್ರಿಂದಾಗಿ ನಾನು ಹೇಳ್ತಾ ಇದ್ದೇನೆ. ಮೊದಲನೆಯದು, ಇ ವಿ ಎಂ ಇರುವುದಿಲ್ಲ. ಪದವೀಧರರ ಮತ್ತು ಶಿಕ್ಷಕರ ಬೇರೆ ಬೇರೆ ಬೂತ್ಗಳು ಇರ್ತದೆ. ಬೇರೆ ಬೇರೆ ಮತಪತ್ರವನ್ನ ಅಥವಾ ಸರಿಯಲ್ಲ ಬ್ಯಾಲೆಟ್ ಪೇಪರ್ ಅನ್ನ ಕೊಡ್ತಾರೆ. ಬ್ಯಾಲೆಟ್ ಪೇಪರ್ನಲ್ಲಿ ಪಕ್ಷದ ಚಿಹ್ನೆ ಇರುವುದಿಲ್ಲ. ಆದರೆ ಸೀರಿಯಲ್ ನಂಬರ್, ಅದರ ನಂತರ ಹೆಸರು, ಅದರ ನಂತರ ಆ ಫೋಟೋ, ಆ ಹೆಸರಿನ ಕೆಳಗೆ ಬಿ ಫಾರ್ಮ್ ಕೊಟ್ಟಿರುವುದರಿಂದಾಗಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯ ಕೆಳಗೆ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳುವಂಥದ್ದು ಇರ್ತದೆ. ಕೊನೆಯ ಕಾಲಂನಲ್ಲಿ ಪ್ರಾಶಸ್ತ್ಯದ ಮತವನ್ನ ಹಾಕುವುದಕ್ಕೆ ಇರ್ತದೆ. ಒಂದು ಅಂತ ಹೇಳುವಂತಹ ಸಂಖ್ಯೆಯನ್ನ, ಅದು ಸಹ ಒಂದು ಗೀಟು, ಒಂದು ಗೆರೆ ಮಾತ್ರ ಹಾಕಬೇಕು ಅಂತ ಹೇಳುವಂಥದ್ದನ್ನ ಮತದಾರರಿಗೆ ಹೇಳಬೇಕು. ಅವರಿಗೆ ಗೊತ್ತುಂಟು ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾದಂತಹ ಅವಶ್ಯಕತೆ ಇಲ್ಲ. ಹೇಳುವಂತಹ ಕ್ರಮದಲ್ಲಿ ಬೇಕಾದರೆ ವ್ಯತ್ಯಾಸ ಮಾಡಿ ಹೇಳುವಾಗ ನಿಮಗೆ ಗೊತ್ತುಂಟು ಅಂತ ಹೇಳಿಯೇ ಪ್ರಾರಂಭ ಮಾಡಿ ಹೇಳಬೇಕಾದ್ದನ್ನು ನಾನೀಗ ಹೇಗೆ ಹೇಳ್ತಾ ಇದ್ದೇನೆ ಹಾಗೆ ಪ್ರತಿ ಮತದಾರರಿಗೆ ಹೇಳಿ. ವಿಶೇಷವಾಗಿ ಶಿಕ್ಷಕರಿಗೆ ಹೇಳುವಾಗ ನಾನು ತಮಾಷೆಗೆ ಅಂತ ಹೇಳಿ ಕಾಣಬಹುದು ಫ್ಯಾಮಿಲಿಯಲ್ಲಿ, ಹಾಗಾಗಿ ಶಿಕ್ಷಕರನ್ನು ಸಣ್ಣದು ಮಾಡುವುದಲ್ಲ ನಾನು. ಸಾಮಾನ್ಯವಾಗಿ ಶಿಕ್ಷಕರು ಹೇಳುವವರು, ಅವರು ಕೇಳುವವರು ಅಲ್ಲ. ಹಾಗಾಗಿ ಅವರಿಗೆಲ್ಲ ಹೇಳುವಾಗ ಬಹಳ ಜಾಗ್ರತೆಯಲ್ಲಿ, ನಿಮಗೆ ಗೊತ್ತುಂಟು, ಆದರೂ ನೆನಪು ಮಾಡ್ತಾ ಇದ್ದೇವೆ. ಅಲ್ಲಿ ಕೊಟ್ಟಂತಹ ಪೆನ್ನಿನಲ್ಲಿಯೇ ಒಂದು ಗೀಟನ್ನ ಎಳಿಬೇಕು ಅಂತ ಹೇಳುವಂಥದ್ದನ್ನ ಹೇಳಬೇಕು. ಎರಡನೇದು, ಯಾವುದೇ ಕಾರಣಕ್ಕೂ ಎರಡನೇ ಪ್ರಾಶಸ್ತ್ಯ ಕೊಡುವಂಥದ್ದು ಇಲ್ಲ. ಪುನಃ ಅದು ಕೊನೆಗಾಗುವಾಗ ಎರಡನೇ ಪ್ರಾಶಸ್ತ್ಯದ ಮತ ಹೆಚ್ಚು ಬಲ ಕೊಡ್ತದೆ. ಅದು ನಮಗೂ ಕೊಡಬಹುದು ಅಥವಾ ನಮ್ಮ ವಿರೋಧಿಗಳಿಗೂ ಕೊಡಬಹುದು. ಈ ದೃಷ್ಟಿಯಲ್ಲಿ ಎರಡನೇ ಪ್ರಾಶಸ್ತ್ಯದ್ದು ನಮ್ಮ ಮತಗಳು ಯಾರು ಅಂತ ಹೇಳಿದ್ದಾರೆ, ಅವರು ನೂರಕ್ಕೆ ನೂರು ಒಂದೇ ಮತ ಕೊಡಬೇಕು, ಅಷ್ಟಕ್ಕೆ ನಿಲ್ಲಿಸಬೇಕು. ಎರಡನೇದು, ಇಲ್ಲಿ ಈಗಾಗಲೇ ಪತ್ರಿಕೆಯಲ್ಲೆಲ್ಲ ಬಂದಿದೆ, ಆದರೂ ನಮ್ಮ ಪಕ್ಷದ ನಿರ್ಣಯವೂ ಆಗಿದೆ. ಆದರೂ ಮೋದಿಯ ಚಿತ್ರ ಇರುವಂತಹ ಪತ್ರಗಳು ಈಗಾಗಲೇ ಮತದಾರರಿಗೆ ಬಂದು ತಲುಪ್ತಾ ಇದೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಅಭ್ಯರ್ಥಿಯ ಪತ್ರ ಸ್ವಲ್ಪ ತಡವಾಗಿ ಬರ್ತಾ ಇದೆ. ಅದರಲ್ಲಿಯೂ ವಿಶೇಷವಾಗಿ ಹೊಸತಾಗಿ ಯಾರು ನೋಂದಣಿ ಮಾಡಿದ್ದಾರೆ ಅವರಿಗೆ ಮತ್ತು ಈಗ ಇನ್ನು ಇಪ್ಪತ್ತೆರಡು ತಾರೀಕಿನ ನಂತರ ಪೋಸ್ಟ್ ಆಗಿದೆ, ಇನ್ನು ಈಗ ಬಂದು ತಲುಪ್ತದೆ. ಹಾಗಾಗಿ ಮೋದಿಯ ಚಿತ್ರ ಇರುವ ಎರಡು ಎರಡೆರಡು ಬರುವಾಗ ನಮ್ಮದು ಯಾರು ಅಂತ ಹೇಳುವಂತಹ ಗೊಂದಲ ಆಗದ ರೀತಿಯಲ್ಲಿ ನಮ್ಮದು ಡಾಕ್ಟರ್ ಧನಂಜಯ್ ಸರ್ಜಿ ಅಂತ ಹೇಳುವಂಥದ್ದನ್ನು ನಾವು ಗಟ್ಟಿಯಾಗಿ ಅವರಿಗೆ ಹೇಳಬೇಕು. ಮತ್ತು ಧನಂಜಯ್ ಸರ್ಜಿ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸಂಗತಿಗಳು ಬಂದಿದ್ದಾರೆ ಬಂದಿದ್ದಾವೆ. ಆ ದೃಷ್ಟಿಯಲ್ಲಿಯೂ ಕೂಡ ಸ್ಪಷ್ಟತೆಯನ್ನ ಕೊಡಬೇಕು ಅಂತೇಳಿ ಹೇಳ್ತಾ.
ಇದಾಗಿತ್ತು ಈ ಹೊತ್ತಿನ Channel nine Coastal Express news updates. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಚಾನೆಲ್ ನೈನ್.